ಹಾಯ್ ಹಲೋ ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ಟ್ರ್ಯಾಕ್ಟರ್ ಮಾರಾಟಕ್ಕೆ ಸಿದ್ಧವಾಗಿ ಸ್ನೇಹಿತರೆ, ಇದರ ಒಂದು ಮಾರಾಟದ ಮಾಹಿತಿ ನೋಡೋದಾದರೆ ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಚಾನಲಲ್ಲಿ ದಿನಾಲು ಸೆಕೆಂಡ್ ಹ್ಯಾಂಡ್ ವಾಹನ, ಟ್ರ್ಯಾಕ್ಟರ್, ಡಬ್ಬಿ ಮಾರಾಟಕ್ಕಿದ್ರೆ ದಿನಾಲು ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಅದಕ್ಕೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಹತ್ತಿರ ಯಾವುದೇ ಒಂದು ಮಾರಾಟದ ಮಾಹಿತಿ ಮಾರಾಟಕ್ಕೆ ಇದ್ದರೆ ನಮ್ಮ ವಾಟ್ಸಪ್ ನಂಬರಿಗೆ ಕಳುಹಿಸಿ ಸ್ನೇಹಿತರೆ, ನಾವು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿ ಕೊಡ್ತೇವೆ ಸ್ನೇಹಿತರೆ.
ಸರ್.
5 ರೂಪಾಯಿ 2021 ರೀ.
ಹಾಂ ರೀ.
ರೇಟ್ ಲೊಕೇಶನ್ ಇಲ್ಲೇ ಬೈಲಹೊಂಗಲ ರೀ.
ಬೈಲಹೊಂಗಲ ರೀ.
ಹಾಂ ರೀ.
ಇದು ರೀ ಮಾಡಲ್ ರೀ ಸರ್, ಅದು ಐಸರ್ ಗಾಡಿ ರೀ? ಹಾಂ ರೀ.
21 ರೀ.
21 ರೀ. ಅಂತ ಇದು ಸೋನಾಲಿಕ ರೀ?
20 ರೀ.
20 ರೀ. ಅದು ಇದನ್ನು ರೀ ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವಲ್ಲ ರೀ ಎರಡು ಗಾಡಿ ಎರಡು ಗಾಡಿ?
ಕ್ಲಿಯರ್ ಅದಾವ ರೀ, ಎರಡು CC condition ಗಾಡಿ ರೀ.
ಹಾಂ, ಹುಡ್ಡಾ ಬಂಪರ್ ರೀ ಸರ?
ಎರಡಕ್ಕೂ ಉಡ್ಡ ಬಂಪರ್ ಐತ್ರಿ.
ಫುಲ್ ಕಂಡೀಷನ್ ಅದಾವ ರೀ ಸರ?
ಒಂದು ಮಲಕ್ ರೀ.
ಹಾಂ ರೀ. ಇದು ರನ್ನಿಂಗ್ ಎಷ್ಟು ಹೊಡಿತಾವಲ್ಲ ಸರ್ ಎರಡು ಗಾಡಿ?
ಒಂದು 280.
ಹ್ಞೂ ರೀ.
20ರದ ಒಂದು 2,500 ಆಗೈತೆ ರೀ ನೀವು.
2,500 ಅಂತ. ರೇಟ್ ಎಷ್ಟು ಹೇಳ್ತೀರಿ ಸರ?
ಸೋನಾಲಿಕ ಗಾಡಿಗೆ.
ಓ ರೀ.
ಸೋನಾಲಿಕ ಗಾಡಿಗೆ 5.5 ಲಕ್ಷ ಹೇಳ್ತೀವಿ ರೀ.
ಅಂತ ಇದು ಐಸರ್ದು ರೀ?
5,000 7.5 ಹೇಳ್ತೀವಿ ರೀ.
7.5 ಹೇಳ್ತೀರಿ. ಆಯ್ತು ಆಯ್ತು. ಇದು ಟೈರ್ ಕಂಡೀಷನ್ ರೀ ಸರ?
ಇಂಜನ್ ಕಂಡೀಷನ್ ಓಕೆ ರೀ.
ಕರೆಕ್ಟ್ ಐತಲ್ಲ ರೀ ಎಲ್ಲ?
ಗುಡ್ ಕಂಡೀಷನ್ ಐತ್ರಿ.
ಆಯ್ತು ಆಯ್ತು.